ಕುಡೀರಿ, ಒಂದು ಹಣ್ಣ ತಿನ್ನಿ, ಸುವಾಸನೆಯನ್ನು ಅನುಭವಿಸಿ, ಹೋಗುವಾಗ ಆನಂದವಾಗಿ ಹೋಗಿ. ನಮ್ಮ ಹೆಸರು ಬರೀಬೇಕಾಗಿಲ್ಲ, ಯಾಕೆ ನಿಮ್ಮನ್ನ ಅತಿಥಿ ಅಂತ ನಾವು ಕರೆದಲ್ಲ, ಬರ್ರಿ ಅಂತ. ಕರೆದು ಕೊಡೋದು ಬೇರೆ, ಮುಕ್ತವಾಗಿಡೋದು ಬೇರೆ. ಹಂಗ ಜೀವನ. ಎಂಥ ಚಂದ ಚಂದ ಬದುಕನ್ನ ಬಾಳಿದ ಜನ ಈ ಜಗತ್ನ್ಯಾಗ ಆಗಿ ಹೋಗ್ಯಾರ. ಸುಮ್ಮನೆ ಒಂದು ತೋಟ ತೋಟ, ನೀವು ಒಂದು ತೋಟ ಮಾಡಿ ತೋಟದಾಗ ಎಲ್ಲ ಜಾಲಿ ಗಿಡ ಹಚ್ಚಿ ಅದ್ರಾಗೆಲ್ಲ ಊರು ಕಸ ಗಟಾರ ತಂದ ಅದನ್ನ ನೀರು ಹರಿಸಿ ಅಲ್ಲಿ ನೀವೇನಾದ್ರೂ ಸುಸ್ವಾಗತ ಅಂತ ಬರೆದ್ರೆ ಯಾರು ಬರ್ತಾರೆ? ಯಾರು ಬರ್ತಾರೆ? ನಮ್ಮ ಜೀವನವೇ ಹೊಲಸಾದ ಬಳಿಕ ನಮ್ಮ ಹತ್ತಿರ ಯಾರು ಬರ್ತಾರ? ಇದು ಒಂದು ತೋಟ ಜೀವನ ಅನ್ನೋದು. ಇದ್ರ ಎಲ್ಲಾ ಗಟಾರ, ಊರು ಗಟಾರೆಲ್ಲ ಹಾಕಿ ಒಳಗ ಅಂಥ ಇಂಥ ಮುಳ್ಳು ಗಂಟೆಗಳನ್ನೇ ಬೆಳೆದು ಬಿಟ್ರೆ ನಮ್ಮ ಹತ್ತಿರ ಯಾರು ಬರ್ತಾರ? ಜನ ದೂರಕ್ಕೋ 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 ಹೋಗ್ತಾರೆ. ಮತ್ತು ಇವ್ರ ಹತ್ತಿರ ದೇವ್ರ ಯಾಕೆ ಬರ್ತಾನೆ? ಬೇಕಾದಷ್ಟು ಪೂಜೆ ಮಾಡ್ಲಿ, ಅವ್ರು ಯಾಕೆ ಬರ್ತಾನೆ? ಹಂಗ ಒಂದ್ ಕಡೆ ಹಿಂಗ, ಒಂದ್ ಕಡೆ ತೋಟ ಮಾಡುವ ಹುಡುಗ, ಇನ್ನೊಂದು ಕಡೆ ಇದನ್ನ ಬೆಳೆದಂಥ ಮನುಷ್ಯ. ಇವಾಗ ಬಹಳ ಸಿಟ್ಟು ಬಂತು. ನಾನೂ ಬರದೇನಿ, ಅವನೂ ಬರದಾನ, ಅಲ್ಲಿ ಜನ ಹೋಗ್ತಾರ, ಇಲ್ಲಿ ಜನ ಬರುದಿಲ್ಲ ಅಂತ ತಿಳ್ಕೊಂಡು ಒಂದು ದಿವಸ ಹುಡುಗಿಲ್ಲದಾಗ ತೋಟ ಮುಗಿಸಿದ. ಎಂಥವ್ರು ಅದಾರ. ತಮ್ಮದೇ ಜೀವನ ಹಾಳು ಮಾಡಿಕೊಂಡು ಮಂದಿ ಜೀವನದಾಗ ಒಂದಿಷ್ಟು ಕಸ ಚೆಲ್ಲದಾಗ ಸಮಾಧಾನ ಪಡುವಂತ ಜನ ಇಲ್ಲೇನು? ಇವ್ರು ಎಷ್ಟು ಕರ್ಮ ಮಾಡಿದ್ರು ಆ ಕರ್ಮ ಅವ್ರಿಗೆ ಕರ್ಮ ಆದೀತೆ ವಿನ ಸುಂದರ ಕಾರ್ಯ ಆಗೋದಿಲ್ಲ. ಅದ ಕರ್ಮ ಮಾಡೋದು ಒಂದು ಕಲಾ ಅದು. ಆ ಹುಡುಗ ಮಾಡಿದ. ಮರುದಿವಸ ಹುಡುಗ ಬಂದು ನೋಡ್ದ, ಎಲ್ಲ ಹಾಳಾಗಿತ್ತು. ಅವ ಬೈಲಿಲ್ಲ ಇವನನ್ನ, ನೀ ಬಹಳ ಚಲೋ ಮಾಡ್ದೆ ನೋಡು ಅಂದ. ಇನ್ನು ಮೇಲೆ ನಿನ್ನಂಥವ್ರು ಎಲ್ಲಿ ಬರುವುದಿಲ್ಲ ಅಲ್ಲಿ ಹೋಗಿ ಕಟ್ತೀನಿ ಅಂದ. ತೋಟ ಅಲ್ಲಿ ಮಾಡ್ತೇನೆ, ನಿನ್ನಂಥವ್ರು ಸಮೀಪ ಬರದಲ್ಲೇ. ಅವಾಗೇನ್ ಮಾಡವ ಅಂದ. ಹೋರಾಟಕ್ಕೆ ನಿಲ್ಲಿಲ್ಲ, ನಾನು ಬೇರೆ ಕಡೆ ಮಾಡ್ತೇನೆ ಅಷ್ಟೆ. ಅಲ್ಲಿ ಮಾಡ, ಅಲ್ಲೊಂದು ಅದ್ಭುತ ತೋಟ ಬೆಳೆಸಿ ಮಾಡೋರಿಗೆ ಇಲ್ಲೇನು ಅಲ್ಲೇನು ಹೇಳಿ. ಎಷ್ಟು ಸಲ ಕೆಡಿಸಿದ್ರೇನು, ಮಾಡೋ ಕಲಾ ಶಕ್ತಿ ಮನಸ್ಸಿನಲ್ಲಿ ಇತ್ತು ಅಂದ್ರೆ ಸುಂದರಗೊಳಿಸಿ ಬಿಡುವುದು. ಭಾರತದ ಅಲ್ಲ, ಇದೊಂದು ತೋಟ ಮಾಡಕ್ಕೂ ಬರ್ತದೆ.
ಇದನ್ನು ಓದು, it we may make it a hell even. ಹಿಂಗೂ ಮಾಡಕ್ ಬರ್ತದೆ, ಹಿಂಗೂ ಮಾಡಕ್ ಬರ್ತದೆ. ದೇಶದಾಗೆಲ್ಲ ಹೆಂಗೆಲ್ಲ ಅನೀತಿ ಅಂಥವಿಂಥವ್ ಚೆಲ್ಲಕ್ಕೂ ಬರ್ತದೆ. ಆ ಬಳಿಕ ಸುಂದರ ಜ್ಞಾನ, ಒಳ್ಳೆಯ ನೈತಿಕ ಭಾವನೆಗಳು, ಗುಣಗಳು ಎಲ್ಲವನ್ನೂ ಹರವಾಕು ಬರ್ತದೆ. ಮಹಾತ್ಮ ಗಾಂಧಿ ಅಂಥ ವ್ಯಕ್ತಿಗಳನ್ನು ತಯಾರು ಮಾಡಕ್ಕೂ ಬರ್ತದೆ. ಇಲ್ಲೇ ಅಂಥವ್ರು ಭಸ್ಮಾಸುರನಂಥವ್ರನ್ನೂ ತಯಾರು ಮಾಡಕ್ಕೆ ಬರ್ತದೆ. ತಾನು ಸುಟ್ಕೊಂಡು ಮಂದಿಗೂ ಸುಟ್ಟು ಭಸ್ಮಾಸುರ ಎಷ್ಟು ಚಂದ ಕತಿ ಬರ್ದಾರ. ಅದನ್ನು ಬರ್ದವನು ವ್ಯಾಸನೇ. ವ್ಯಾಸ ಯಾರನ್ನು ಬಿಟ್ಟಿಲ್ಲ. ಹೆಂಗ ಬರಿತಾನ, ಎಷ್ಟು ಅದ್ಭುತ ಬರಿತಾನ. ಮನುಷ್ಯ ಹೆಂಗದಾನಂದ್ರೆ, ಕೆಲವು ಜನ ನಾವು ಹೆಂಗದೇವಿ ಅಂದ್ರೆ ದೊಡ್ಡ ತಪಸ್ಸನ್ನ ಮಾಡಿ ಬಹಳ ದೊಡ್ಡ ಕೆಲಸ ಮಾಡಿ ಒಂದು ಸಿದ್ಧಿ ಪಡೆಯೋದು ಏನು ಅಂದ್ರೆ, ಯಾರ ತಲೆ ಮೇಲೆ ಕೈ ಇಡ್ತೇವಿ ಅವ ಸತ್ತು ಹೋಗು, ಸುಟ್ಟೋಗು. ಹೆಂಗ ನಮ್ಮ ನಮ್ಮ ಭಾವನೆಗಳು ಇದಕ್ಕೆ ರೂಪ ಕೊಟ್ಟ. ಪುರಾಣ ಅಂದ್ರೆ ಏನು, ನಮ್ಮದೇ ಅದನ್ನ ಶಾಶ್ವತಗೊಳಿಸಿಬಿಟ್ಟ ಅಂಥ ಚಿತ್ರಣಗಳನ್ನ ತಂದ. ಹಾಗ ಭಸ್ಮಾಸುರ ಬಂದ ಎಂಥ ತಪಸ್ಸ ಮಾಡಿದ, ಅದ್ಭುತ ತಪಸ್ಸನ್ನ ಮಾಡಿದ. ಎಂಥ ತಪಸ್ಸ ಮಾಡಿದ, ಸಾಕ್ಷಾತ್ ಭಗವಂತನೇ ಪ್ರತ್ಯಕ್ಷ ಆದ ಅಂತ ಬರೆದರು. ಅಷ್ಟು ತಪಸ್ಸನ್ನ ಮಾಡಿದ. ಮತ್ತೆ ಏನ್ ಕೇಳ್ದ ಏನ್ ಕೇಳ್ದ? ಬಹಳ ದೂರ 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 ನಡೆದು ಹೋಗಿ ಹಿಮಾಲಯ ಬೆಟ್ಟಕ್ಕೆ ಹೋಗಿ ಅಲ್ಲೊಬ್ಬ ಮಹಾ ವ್ಯಕ್ತಿ ಇದ್ದ, ಬಹಳ ದೊಡ್ಡ ವ್ಯಕ್ತಿ, ಪರಮಜ್ಞಾನಿ ಇದ್ದ. ಅಲ್ಲಿ ಹೋಗಿ ಕೇಳ್ದ. ಏನ್ ಕೇಳ್ದ? ಅಲ್ಲಿ ಹೋಗಿ ಅಷ್ಟು ದೂರ ಹೋಗಿ ಕೇಳ್ದ, ಏನು? ಒಂದು ಸಣ್ಣ ವಸ್ತುವನ್ನು ಅಷ್ಟು ದೂರ ಹೋಗಿ. ಹಂಗ ನಮ್ಮದು ಅಷ್ಟು ದೂರ ಹೋಗ್ತೇವೆ, ಏನಾರೇ ಬೇಡ್ಕೊಂಡ್ ಬರ್ತೇವೆ ಅಷ್ಟು. ಅಲ್ಲಿ ಹೋಗಿ ಜ್ಞಾನವನ್ನೇ ಬೇಡಬಹುದಾಗಿತ್ತು, ಬೇಡಲಿಲ್ಲ. ಸುಮ್ಮನೆ ಒಂದು ಸಣ್ಣ ಗುರುಗಳೇ, ನಮ್ಮ ಮನೆಯೊಳಗೆ ಒಂದು ನಾಯಿ ಅದ, ಏನು ತಿನ್ಸಿದ್ರು ಸಹಿತ ಅದು ಮೈ ಹಿಡಿಯೋಲ್ದು, ಅದಕ್ಕೊಂದಿಟ್ಟು ಆಶೀರ್ವಾದ ಮಾಡಿ ಅಂದ. ಹಿಮಾಲಯಕ್ಕೆ ಹೋಗ್ಯಾನ, ಏನ್ ಮಾಡ? ಹಂಗ ದೇವನತ್ತ ಹೋಗಿ ಬೇಡ್ಕೊಳ್ಳದೆ ಏನದ? ನಾವು ಬಂದೇವಿ ಅಂದ ಬಳಿಕ ಸುಂದರ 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 ಮಾಡೋದು, ಒಳ್ಳೆ ಕೆಲಸ ಮಾಡೋದು, ಸುಂದರ ಕಾರ್ಯ ಮಾಡೋದು, ತೋಟ ಬೆಳೆಸೋದು ಅಷ್ಟೆ.
ನಮ್ಮ ತೋಟದಾಗ ಏನೇನು ಬೆಳಿಬಾರದು ಅವಾಗೊಮ್ಮೆ ಇವಾಗೊಮ್ಮೆ ಬಿದ್ದಿರ್ತವೆ. ಒಂದು ಬೇಡಾದ ಸಂಗತಿ ಬೆಳಿತಿರ್ತದ ಜೀವನದ ತೋಟದಾಗ. ಅದನ್ನ ದಿನಾಲು ಒಂದಿಟ್ಟು ತಕ್ಕೋ ತಕ್ಕೋ ತಕ್ಕೋತಿರೋದು. ಹಾಗ ತೆಗೆಯೋದಕ್ಕ ಸತ್ಸಂಗ ಅಂತ. ಈಗ ನಾವೆಲ್ಲ ಈಗ ಕೂತೇವಲ್ಲ, ಇದು ಸತ್ಸಂಗ. ಏನ್ ಮಾಡೋದು? ಏನೂ ಇಲ್ಲ. ನಾ ನಿಮ್ಮದು ಏನ್ ಮಾಡೋದಿಲ್ಲ, ನೀವು ನಂದೇನ್ ಮಾಡೋದಿಲ್ಲ. ನೀವು ನಿಮ್ಮ ಜೀವನದಾಗಿಂದ ಕಸ ನೀವು ತೆಗೆಯೋದು, ನಾನು ಹೇಳ್ಕೋತ ಜನ ನನ್ನ ಮನಸ್ಸಿನಾಗಿನ ಕಸ ನಾ ತೆಗೆಯೋದಷ್ಟೆ. ಕಸ ತೆಗೆಯೋದು, ಕಸ ಕಿತ್ತೋದು, ಆ ಬಳಿಕ ಹೂಗಳು ತಾನೇ ಬೆಳೀತಾವ. ಬೆಳಿಬೇಕು ತೋಟದಾಗ ಚಲೋ ಚಲೋ ಬೆಳಿಬೇಕು. ತೀರಾ ಎದಕ್ಕೂ ಬರ್ಲಾರ್ದಂಥದ್ದು ಬೆಳೆದ್ರೆ ಏನು ಮಾಡೋದು ಹೇಳಿ? ತನಗೂ ಉಪಯೋಗ ಇಲ್ಲ, ಮಂದಿಗೂ ಉಪಯೋಗ. ಹಾಂಗ ಬೆಳೆ ಎಷ್ಟು ಚಂದ ಬೆಳೀತಾರೆ. ಅದಕ್ಕೆ ಗುರು ಅಂತಾನ ಶಿಷ್ಯನೇ ನೋಡಿ ಕಲ್ಕೋ, ದೊಡ್ಡ ದೊಡ್ಡವ್ರು ಹೆಂಗೆಂಗ ಮಾಡ್ಯಾರ. ಕರ್ಮಣೈವ ಹಿ ಸಂಸ್ಥಿತ ಆಸ್ಥಿತ ಜನಕಾದಯ ಸಿದ್ಧಿಂ ಆಸ್ಥಿತ. ಜನಕ ಅಂತ ಒಬ್ಬ ಇದ್ದ, ಜನಕ ಮಹಾರಾಜ, ಎಲ್ಲ ಬಹಳ ಬಲಾಢ್ಯನಾದಂಥ ರಾಜ, ಬಹಳ ದೊಡ್ಡ ರಾಜ, ಯಾವುದಕ್ಕೇನು ಕೊರತೆ ಇರಲಿಲ್ಲ. ಆಗಿನ ಕಾಲದ ಭಾರತ, ಅದರ ಸಾಮ್ರಾಟ ಜನಕ. ಇಂಥ ರಾಜ ಅವನ ಜೀವನ ಚರಿತ್ರದಾಗ ಬರೀತಾರೆ, ಒಕ್ಕಲತನ ಮಾಡ್ತಿದ್ದ. ಸ್ವಂತ ಹೋಗಿ ಯಾರ ಕಡೆಯಿಂದಲೇ ಮಾಡಿಸೋದಲ್ಲ, ಸ್ವತಃ ಉತ್ತೋದು, ಬಿತ್ತೋದು, ಹರಗೋದು, ಗಳೆ ಹೊಡೆಯೋದು. ಒಂದು ದಿವಸ ಹೊಲಕ್ಕೆ ಹೋಗಿ ಗಳೆ ಹೊಡ್ಯಾಗ ಒಂದು ಮಗು ಸಿಕ್ತು. ಆ ಮಗುವೇ ಸೀತಾದೇವಿ ಅಂತ. ಇವ ಜನಕ ಕೆಲಸ ಮಾಡ್ತಿದ್ದ, ಸಿಂಹಾಸನ ಮೇಲೂ ಕುಂಡಿರ್ತಿದ್ದ, ಮತ್ತೆ ಕೈಯಾಗ ಒಂದು ನೇಗಿಲ ಹಿಡ್ಕೊಂಡು ಕೆಲಸನೂ ಮಾಡ್ತಿದ್ದ. ಆಸ್ಥಿತ ಜನಕಾದಯ, ಒಕ್ಕಲಿಗ ಜನಕ, ಪರಮಜ್ಞಾನಿ ಜನಕ, ರಾಜ ಮಹಾರಾಜ ಜನಕ, ನೀತಿಯಲ್ಲಿ ಅವನನ್ನ ಮಿಕ್ಕಿದವರಿಲ್ಲ ಅಂಥ ಜನಕ. ಆದರೆ ಕೆಲಸ ಮಾಡ್ತಿದ್ದ, ಗಳೆ ಹೊಡಿತಿದ್ದ. ನಮ್ಮ ಯಾವ ರಾಜರು ಹೊಡಿತಾರ ಹೇಳಿ ಗಳೆ? ನಮ್ಮ ಇತಿಹಾಸದಾಗಿನ ರಾಜರು ಕೊಲ್ತಾರೆ ವಿನ ಗಳೆ ಹೊಡೆಯುವುದಿಲ್ಲ.
ಒಬ್ಬರು ಹೊಡೆದಾರೇನೋ ವಿಚಾರ. ಜನಕ ಹೊಡೆದ, ಗಳೆ ಹೊಡೆದ, ಯುದ್ಧ ಮಾಡಲಿಲ್ಲ, ಗಳೆ ಹೊಡೆದ. ಗಳೆ ಹೊಡೆಯೋದಕ್ಕೆ ನಾವು ಮಹತ್ವ ಕೊಟ್ಟಿಲ್ಲ, ಹೊಡೆಯೋದಕ್ಕೆ ಮಹತ್ವ ಕೊಟ್ಟು. ಹೆಂಗಿರಬೇಕು? ಯಾರು ಹೊಡೆದು ಮುಗಿಸ್ತಾರೆ ಅವ್ರಿಗೆ ಸಿಂಹಾಸನ ಕೊಟ್ಟೇವಿ, ಗಳೆ ಹೊಡೆಯವನ್ನ ಮರ್ತು ಬಿಟ್ಟೇವಿ. ಹೇಗೆ ಭಾರತ ಹೆಂಗ ಈಗ ಯಾಕೆ ಹಿಂಗಾಗ್ಯದಂದ್ರೆ ಅದೇ ಗಳೆ ಹೊಡೆಯವನ್ನ ಮರ್ತೇವಿ ಅಷ್ಟೆ. ಉತ್ತಾವನ್ನ ಮರ್ತೇವಿ, ಬಿತ್ತವನ್ನ ಮರ್ತೇವಿ, ಯಾಕೆ ಸಣ್ಣ ಕೆಲಸ ಅಂತ ಬಿಟ್ಟೇವಿ. ಜನಕ ಆಳುವವ ಜನಕ ಎಂಥ ಸುಂದರ ಕೆಲಸ ಮಾಡಿದ. ಅವನ ಮಗಳು ಸೀತಾದೇವಿ. ಆ ಮಗಳನ್ನ ರಕ್ಷಣಾ ಮಾಡಿ ಬೆಳೆಸಿಬಿಟ್ಟ ಸೀತಾದೇವಿ. ಮಣ್ಣಿನ ಮಗಳು ಅಂತ ಹೆಸರು ಕೊಟ್ಟ. ಸೀತಾ ಅಂದ್ರೆ ಸಂಸ್ಕೃತದಾಗ ಮಣ್ಣಿನ ಮಗಳು. ನಾವು ಸುವರ್ಣ ಮಗಳಂತ ಹೆಸರು ಕೊಡ್ತಿದ್ದೇವೆ ನಮ್ಮ ಕೈಯಾಗ ಸಿಕ್ಕ್ರ. ಮಣ್ಣಿನ ಮಗಳು ಅಂತ ಕೊಟ್ಟ. ಅಂದ್ರೆ ಮಣ್ಣಿಗೆ ಎಷ್ಟು ಸಮೀಪಿದ್ದ ಜನಕ. ತೋಟ ಮಾಡ್ತಿದ್ದ, ನೀರು ಉಣಿಸ್ತಿದ್ದ, ಭೂಮಿ ತಯಾರ ಮಾಡ್ತಿದ್ದ, ಹಣ್ಣು ಹಂಪಲುಗಳನ್ನ ಹಂಚ್ತಿದ್ದ, ತಾನೂ ತಿಂದ ಆನಂದ ಪಡ್ತಿದ್ದ. ಮಹಾರಾಜ ಒಕ್ಕಲತನ ಮಾಡಿದ್ದು ಎಲ್ಲದ ಹೇಳಿ. ಆದರೆ ಮಹಾರಾಜ ಎಷ್ಟು ಜಾಣನಾಗಿದ್ದ ಅಂದ್ರೆ, ಆಗಿನ ಕಾಲದ ತತ್ವಜ್ಞಾನಿಗಳು ಬಂದು ತತ್ವ ಜ್ಞಾನ ತಿಳ್ಕೋಬೇಕಂತ ಬಂದವರು ಅವನ ಹತ್ತಿರ ಬರ್ತಿದ್ರು ಕಲ್ಯಾಕ, ಅವನ ಹತ್ತಿರ ಕಲ್ಯಾಕ ಬರ್ತಿದ್ರು. ಆದ್ರೆ ಅವ ಮಾತ್ರ ತ್ವಾಟದಾಗ ಕೆಲಸ ಮಾಡ್ತಿದ್ದ, ಸಿಂಹಾಸನ ಮೇಲೆ ಕೂರ್ತಿದ್ದ, ರಾಜ್ಯವನ್ನ ಆಳ್ತಿದ್ದ. ಆ ಬಳಿಕ ಹೊಲದಲ್ಲಿ ಕೆಲಸ ಮಾಡ್ತಿದ್ದ. ತಿಳ್ಕೊಳ್ಳೋರು ಬಂದಾಗ ತತ್ವಜ್ಞಾನ ಹೇಳ್ತಿದ್ದ. ಇಂಥ ಜನಕ ಜೀವನ ಇದೆ. ಇಂಥವರು ಕರ್ಮಯೋಗಿಗಳು. ಕರ್ಮಣೈವೈ ಸಂಸಿದ್ಧಿಂ ಆಸ್ಥಿತಾ ಜನಕಾದಯ. ಕರ್ಮದಿಂದಲೇ ಕೆಲಸ ಮಾಡ್ಕೊಂತ ಶ್ರೇಷ್ಠ ಸಿದ್ಧ ಪುರುಷರಾದವರು ಜನಕಾದಿಗಳು. ಭಾರತ ದೇಶ ಕಂಡ ಶ್ರೇಷ್ಠ ವ್ಯಕ್ತಿ ಜನಕ ಒಕ್ಕಲಿಗ. ಹೆಮ್ಮೆ ಪಡಬೇಕು ಮನುಷ್ಯ. ಯಾವ ದೇಶದಾಗೂ ಒಕ್ಕಲ್ತನ ಮಾಡಿದ ರಾಜ ಇಲ್ಲ. ಸ್ವಂತ ಹೋಗಿ ಮಾಡಿಸ್ತಾರೆ, ಆದ್ರೆ ಮಾಡಿಲ್ಲ. ಜನಕ ಮಾಡಿದ. ಅದಕ್ಕೆ ಅವರು ವ್ಯಾಸ ಹೇಳ್ದ, ಕರ್ಮಣೈವ ಹಿ ಸಂಸಿದ್ಧಿಂ ಆಸ್ಥಿತ ಜನಕಾದ. ಜನಕನಂಥವರು ಈ ಜಗತ್ತಿನಲ್ಲಿ ಕರ್ಮಗಳನ್ನ ಮಾಡಿಯೇ, ಕೆಲಸಗಳನ್ನ ಮಾಡಿಯೇ ಅವರು ದೊಡ್ಡವರಾದರು. ಸಿದ್ಧಿಮ್ಮ ಆಸ್ಥಿತಾ, ಶ್ರೇಷ್ಠ ಜ್ಞಾನಿಗಳಾದರು, ಶ್ರೇಷ್ಠ ಪುರುಷರಾದರು. ಶಿಷ್ಯನೇ, ಅವರನ್ನ ನೋಡು, ಒಂದಿಷ್ಟು ಕಲಿ. ಒಂದು ದೊಡ್ಡ
ಈಗ ಗುರುದೇವರಿಗೆ ದೀಪ ನಮನ ಕಾರ್ಯಕ್ರಮ. ತಾವೆಲ್ಲರೂ ಅಲ್ಲೇ ಕುಳಿತು ನಿಂತು ಕುಳಿತಲ್ಲೇ ನಿಂತು ಪೂಜ್ಯರಿಗೆ ದೀಪ ನಮನವನ್ನ ಅರ್ಪಿಸಬೇಕು, ದೀಪ ನಮನ ಮಾಡಬೇಕು. ಶಾಂತ ರೀತಿಯಿಂದ ಪೂಜ್ಯರು ಮಾತ್ರ ವೇದಿಕೆ ಮೇಲೆ ಬಂದು ಗುರುದೇವರಿಗೆ ದೀಪ ನಮನವನ್ನ ಅರ್ಪ ಮಾಡ್ತಾರೆ. ಎಲ್ಲರಿಗೂ ಶರಣು ಶರಣ. ನಾಳೆ ಬೆಳಗ್ಗೆ ಸರಿಯಾಗಿ ಆರು ಗಂಟೆಗೆ ಜಪಯೋಗ ನೆನಪಿರಲಿ.
ಹಾ, ಈ ಕಡೆ ನೋಡ್ರಿ, ಎಲ್ಲರೂ ಶಾಂತವಾಗಿ ಕೈಯಾಗಿ ದೀಪ ಹಿಡಿದರೆ ಅದರ ಜೊತೆಗೆ ನಿಮ್ಮ ಮನಸ್ಸಿನಂತ ದೀಪ, ಹೃದಯದ ದೀಪ ಗುರುದೇವರಿಗೆ ಸಲ್ತಾ ಇದೆ ಅನ್ನಂತ ಮಾತನ್ನು ಹೇಳಿ, ಈಗ ತಾವೆಲ್ಲರೂ ಶಾಂತರಾಗಿ ಮನದಲ್ಲಿ ಕೈಯಲ್ಲಿ ದೀಪ ಇರಬೇಕು, ಮನದಲ್ಲಿ ಶಾಂತಿ ಇರಬೇಕು. ಈಗ ಮಂಗಳಾರತಿ. ಹಾ, ವೇದ ಹಾಕ್ರಿ, ವೇದ ಮೂರ್ತಿ ನಡೀತಾ ಇದೆ, ಅದು ಪ್ರಾರ್ಥನೆ. ತಾವೆಲ್ಲರೂ ದೀಪ ನಮನ ಸಲ್ಲಿಸ್ರಿ.
ಗುರುವೇ ಮಲ್ಲಿಕಾರ್ಜುನ, ಗುರುವೇ ಮಲ್ಲಿಕಾರ್ಜುನ. ಗುರುವೇ ತಾಯಿ ಗುರುವೇ ತಂದೆ, ಗುರುವೇ ತಾಯಿ ಗುರುವೇ ತಂದೆ, ಗುರುವೇ ಬಂಧು ಬಳಗವು, ಗುರುವೇ ಬಂಧು ಬಳಗವು, ಗುರುವೇ ದೈವ ಗುರುವೇ ಸರ್ವ, ಗುರುವೇ ದೈವ ಗುರುವೇ ಸರ್ವ, ಪರಮ ಶಾಂತಿ ಧಾಮವು, ಪರಮ ಶಾಂತಿ ಧಾಮವು, ಪರಮ ಶಾಂತಿ ಧಾಮವು. ಸತ್ತು ಚಿತ್ತು ನಿತ್ಯ ಸುಖದ, ಸತ್ತು ಚಿತ್ತು ನಿತ್ಯ ಸುಖದ ಪೂರ್ಣ ರೂಪ ಬ್ರಹ್ಮವೇ, ಪೂರ್ಣ ರೂಪ ಬ್ರಹ್ಮವೇ, ನಿತ್ಯ ಪೂಜ್ಯನಾದ ಗುರುವೇ, ನಿತ್ಯ ಪೂಜ್ಯನಾದ ಗುರುವೇ, ಆತ್ಮಲೀಲೆಗೈಯುವೆ, ಆತ್ಮಲೀಲೆಗೈಯುವೆ, ಆತ್ಮಲೀಲೆಗೈಯುವೆ.
ಸುಪ್ತಿಗಳಿಗೆ ಸಾಕ್ಷಿ ಪ್ರತ್ಯಗಾತ್ಮನೇ, ಸಾಕ್ಷಿ ಪ್ರತ್ಯಗಾತ್ಮನೇ, ಜಾಗರಣ ಏಳು ಎಂದು, ಜಾಗರಣ ಏಳು ಎಂದು ಸಾರಿ ಹೇಳುವ ದೇವನೇ, ಸಾರಿ ಹೇಳುವ ದೇವನೇ, ಸಾರಿ ಹೇಳುವ ದೇವನೇ. ಭವದ ಬಾಧೆ ಬಿಡಿಸಿದಂತ, ಭವದ ಬಾಧೆ ಬಿಡಿಸಿದಂತ ಗುರುವೇ ಲಿಂಗ ಜಂಗಮ, ಗುರುವೇ ಲಿಂಗ ಜಂಗಮ, ಭುವನದಲ್ಲಿ ಧನ್ಯನಾದೆ, ಭುವನದಲ್ಲಿ ಧನ್ಯನಾದೆ, ಜೀವದೇವ ಸಂಗಮ, ಜೀವದೇವ ಸಂಗಮ, ಜೀವದೇವ ಸಂಗಮ. ಪರಮ ಸತ್ಯ ವೇದ ಸ್ತುತ್ಯ, ಪರಮ ಸತ್ಯ ವೇದ ಸ್ತುತ್ಯ, ನಿತ್ಯ ಪೂಜ್ಯ ಗುರುವಿಗೆ, ನಿತ್ಯ ಪೂಜ್ಯ ಗುರುವಿಗೆ, ನಿರುತ ಭಕ್ತಿ ಹೃದಯ ತುಂಬಿ, ನಿರುತ ಭಕ್ತಿ ಹೃದಯ ತುಂಬಿ, ಜ್ಞಾನ ಜ್ಯೋತಿ ಬೆಳಗುವೆ, ಜ್ಞಾನ ಜ್ಯೋತಿ ಬೆಳಗುವೆ, ಜ್ಞಾನ ಜ್ಯೋತಿ ಬೆಳಗುವೆ.
ಪೂರ್ಣಮಿದಂ ಪೂರ್ಣಾರ್ಥ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರೂ ಶಾಂತ ರೀತಿಯಿಂದ ಹೋಗ್ರಿ, ಗದ್ದಲ ಮಾಡಬೇಡ್ರಿ. ನಿಮ್ ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಮನೆಗೆ ಕರ್ಕೊಂಡು ಹೋಗ್ರಿ. ಅದ್ರ ಜೊತೆಗೆ ಮಹಾಪ್ರಸಾದ ಮಾಡ್ಕೊಂಡು ಹೋಗ್ರಿ. ಚಳಿ ಇದೆ, ಬಂದಂತ ಭಕ್ತರನ್ನ ನೀವು ಮನೆಗೆ ಕರ್ಕೊಂಡು ಹೋದ್ರಿ ಅಂದ್ರೆ ಅದೇ ದೊಡ್ಡ ಗುರು ನಮನ ಕಾರ್ಯಕ್ರಮ. ಅಪ್ಪಗಳು ಹೇಳಿದ್ರಲ್ಲ, ಮಾವಿನ ಹಣ್ಣನ್ನ ಎಲ್ಲರಿಗೆ ತಿನ್ನಕ್ಕ ಕರೆದಂತ. ಇವತ್ತು ನೀವೆಲ್ಲರೂ ಪರಸ್ಥಳದಿಂದ ಬಂದಂತ ಹೆಣ್ಮಕ್ಳನ್ನ ಅಷ್ಟೇ ಕರ್ಕೊಂಡು ಹೋಗ್ರಿ, ಗಂಡ್ಮಕ್ಳು ಎಲ್ಲರೂ ಮಲಗ್ತಾರ, ಅವ್ರನ್ನ ಕರ್ಕೊಂಡು ಹೋಗಿ ಮನೆಗೆ ಇವತ್ತು ರಾತ್ರಿ ಇಟ್ಟುಕೊಂಡು ಅವರಿಗೆ ಆದರ ಆತಿಥ್ಯ ಮಾಡ್ರಿ. ಅದೇ ಪೂಜ್ಯ ಸಿದ್ದೇಶ್ವರಪ್ಪಾಜಿಯವರಿಗೆ ಸಲ್ಲುವ ಗುರು ನಮನ ಅನ್ನಂತ ಮಾತನ್ನು ಹೇಳಿ, ಬೆಳಿಗ್ಗೆ ಆರು ಗಂಟೆಗೆ ಮುಂಚಿತವಾಗಿಯೇ ತಾವು ಜಪಯಜ್ಞಕ್ಕೆ ಸಾಕ್ಷಿ ಆಗ್ತೀರನ್ನಂತ ಮಾತನ್ನು ಹೇಳಿ ಎಲ್ಲರಿಗೆ ಶರಣಾರ್ಥಿ.
ಒಂದ್ ನಿಮಿಷ. ಇಲ್ಲಿ ಎರಡು ನೂರು ಮಾವಿನ ಸಸಿಯನ್ನ ಇವತ್ತು ಶ್ರೀ ವಿಜಯ ಹುಂಡೇಕರ್ ಅವರು ಹಚ್ಚಕತ್ತಿ ಕೊಡ್ಲಿಕ್ಕೆ ಹತ್ತಿದಾರ. ಪಾಪ ಅವರೇ ಸ್ವಾಮೀಜಿಯವ್ರಿಗೆ ಬಟ್ಟೆ ಕೊಡ್ತೀನಿ ಅಂದ್ರು, ಈ ಸಸಿ ಕೊಡ್ರಿ, ರೈತರ ತೋಟದಲ್ಲಿ ಹಣ್ಣು ಬೆಳೆದು ಅದು ತಿಂದ್ರಂದ್ರೆ ಅದೇ ಅಪ್ಪುಳಿ ಸಲ್ಲಿಸುವ ಗುರು ನಮನ ಅಂತ ತಿಳ್ಕೊಂಡು ಇವತ್ತು ಸಾಂಕೇತಿಕವಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ಮಂದಿ ರೈತರು ಬಂದಾರ. ಅವರಿಗೆ ಈ ವೇದಿಕೆ ಮೇಲೆ ಹಣ್ಣಿನ ಮಾವಿನ ಹಣ್ಣಿನ ಸಸಿಯನ್ನು ಕೊಡಲಾಗುವುದು. ಒಂದನೇದ್ದು ಸಂಗಪ್ಪ ಬಿ ಉಣ್ಣಿಬಾವಿ, ಅದರಂತೆ ಚಂದ್ರಶೇಖರ್ ಮಲ್ಲಪ್ಪ, ಹಾ ನಮ್ಮ ಈ ನಾಗಠಾಣ ಮತಕ್ಷೇತ್ರದ ಮಾಜಿ ಶಾಸಕರಾಗಿರುವಂತ ದೇವಾನಂದ ಚೌಹಾಣ್ ಅವರು ಈಗ ಬಂದ್ರು. ಅವರು ಒಳ್ಳೆ ದೀಪವನ್ನ ಬೆಳಗುವ ಸಮಯದಲ್ಲಿ ಬಂದ ಬಂದಿದ್ದಾರೆ. ಅವರಿಗೆ ಈ ಗುರುದೇವರ ಅಪ್ಪುಗಳ ಆಶೀರ್ವಾದ ಸದಾ ಇರಲಿ. ಈಗ ಆಶ್ರಮದ ಪರವಾಗಿ ಅವರಿಗೆ ಸನ್ಮಾನ. ಈಗ ರೈತರು ಈ ಹೆಸರನ್ನು ಓದ್ತಾರ, ಅವರು ಬಂದೆಲ್ಲರೂ ಆಗಿ ಸಸಿಯನ್ನು ತಗೋಬೇಕಾಗಿ ವಿನಂತಿ. ಆ ತೋದ್ರಿ ನೀವು ಓದ್ರ
ಹೆಸರು ಓದಿ
ಇಲ್ಲ, ಓದಿಲ್ಲ ನೀವು.
ನೀವು
ಇಲ್ಲಿ ಹೆಸರು ಮಾವಿನ ಸಸ್ಯವನ್ನು ವಿತರಿಸಲಾಗುವುದು.
ತಂದವ್ರ ಹೆಸರು
ಆ, ಆ, ನಾನೇ ಹಾಕ್ತೇನೆ.
ಅದು ನಿಮ್ದು.
ಮಾವಿನ ಸಸ್ಯವನ್ನು ಆ, ವಿಜಯ್ ಹುಂಡೇಕರ್ ಆ, ನಾವು ಅದನ್ನ ವಿತರಿಸ್ತಾ ಇದ್ದೀವಿ. ಇಲ್ಲಿ ಹೆಸರು ಕೊಟ್ಟಂತ ಆ, ರೈತರು ಇಲ್ಲಿ ಬಂದು ಮೇಲೆ ಸ್ಟೇಜ್ ಮೇಲೆ ಬಂದು ಸ್ವೀಕರಿಸಬೇಕು. ಹೆಸರು ಹೇಳ್ಬಿಡೋಣ.
ಆಗಲೇ ರೈತರು ಹೆಸರು ಬರ್ಸಿದ್ರಲ್ಲ, ಇಲ್ಲಿ ದಯವಿಟ್ಟು ವೇದಿಕೆ ಅಂತೇಳಿ ಬಂದು ನೀವು ಮಾವಿನ ಸಸಿಗಳನ್ನ ತೆಗೆದುಕೊಂಡು ಹೋಗ್ಬೇಕಾಗಿ ವಿನಂತಿ.
ಸರ್, ನಮಗೊಂದು ಸಸಿ ಬೇಕು.
ಶ್ರೀಶೈಲ್ ಹ- ಹಂದಿಮನಿ, ಸಂಗಪ್ಪ ಉನ್ನಿಬಾವಿ, ಚಂದ್ರಶೇಖರ್ ಮ- ಮಲ್ಲಪ್ಪ ಬೊರಟಗಿ, ಚನ್ನಮಲ್ಲಪ್ಪ ಯತ್ನೂರ್, ಪರಮೇಶ್ವರ್ ಲಕ್ಮುನ್ನೂರ್, ಉಮೇಶ್ ಬಾಯಟ್ಟಿ, ಬಸನಗೌಡ್ ರಾಚಗೌಡ್, ನೂರಂದಪ್ಪ ಸಿದ್ದಪ್ಪ ಮರು, ಮಾದೇವಪ್ಪ ಜಾವೂರ್, ಮಲ್ಲಿಕಾರ್ಜುನಪ್ಪ ರಾಮನಗೌಡ ಪಾಟೀಲ್, ಶಿವಾಜಿ ಗುರ್ಲೇಸ್ಕರ್, ಕಲ್ಲಪ್ಪ ರವಿ ಬಿರಾದಾರ್, ದೊಡ್ಡಪ್ಪ ತಡಲ್ಗಿ, ಅಶೋಕ್ ಬಂಗಾರಗೊಂಡ, ಸಿದ್ದಣ್ಣ ಬಸವಂತ್, ಸೋಮಲಿಂಗ ಔಜಿ, Shrishail Nidoni, Sahadev Shirur, N G Halahalli, R S Chamkeri, V R Patil, Channappa Jambagi, Chidananda ಬ- Bagali.
ಗುರಪ್ಪ ನಂದ್ಯಾಳ್, ಮುಜ್ಜಪ್ಪ ಕುಮಸ್ಗಿ, ಉನ್- ಉಂದಪ್ಪ ಕರಡಿ, ರಾಮಚಂದ್ರ ತೆಗ್ಗಿ, ಈರಯ್ಯ ಹಿರೇಮಠ್, ಬಸವರಾಜ್ ದುಡ್ಗಿ, ಹನುಮಂತಪ್ಪ ಬಿರಾದಾರ್, ಅಪ್ಪಾಸಾಬ್ ರಾಮಗೌಡ್, ಆ, ನಿರೂಪ್ ನಿರುಪಾದಯ್ಯ ಮಠ್, ರಾಜೇಂದ್ರ ಪಾಟೀಲ್, ಶ್ರೀಶೈಲ್ ಶ್ರೀಶೈಲ್ ಗೌಡ್ ಪಾಟೀಲ್, ಪಂಚಾಕ್ಷರಿ ಜಂಗಮ, ಸೋಮಯ್ಯ ಮಠಲ್, ಅಪರಾಯ ಮೇತ್ರಿ, ಅರುಣ್ ವನ್ವಾಡ್, ಸಚಿನ್ ಜೇವರ್ಗಿ, ಅನಿಲ್ ಸಿಂಧೂರ್, ಸುರೇಶ್ ಬಿರಾದಾರ್,
ಶ್ರೀಶೈಲ್ ಶ್ರೀಶೈಲ್ ಆಳೂರು
ಎ ಎಸ್ ಪಾಟೀಲ್.
ಶ್ರೀಶೈಲ್ ಆಳೂರು ಅಂತ ಅನೌನ್ಸ್ ಮಾಡಿ.
ಬರ್ತಾರೆ. ಎ ಎಸ್ ಪಾಟೀಲ್.
ಶ್ರೀಶೈಲ್ ಆಳೂರು.
ಹಾ, ಅವ್ರು ಮಾಡಕತ್ತಾರಲ್ರಿ, ಗುರುಗಳು ಮಾಡಕತ್ತಾರಲ್ಲ.
ಸರ್, ಶ್ರೀಶೈಲ್ ಆಳೂರು ಅಂತ, ಶ್ರೀಶೈಲ್ ಆಳೂರು.
ಶ್ರೀಶೈಲ್ ಆಲೂರ್.
ಕವಿಗಳು.
ಅಕ್ಕಾರ ಕಾಕಾಪುರದ ಬರ್ಸಿನ್ರಿ, ಮೂರ್ ಮಂದಿದು ಹೆಸರೇ ಗೊತ್ತಿಲ್ರಿ.
ರಾಯ ಸಲ್ಲಿಲೆಯಿಂದ ಕೃಪೆಯಾಗು. ನರಜೀವಿಗಳಿಗೋರ್ವ ಹರನೇ ಕಾರಣಕರ್ತ ಶರಣ.